ನಮ್ಮ ಜೀವನದಲ್ಲಿ ಅತಿಯಾದ ಯೋಚನೆಗಳಿಂದ, ಅಂದರೆ ಓವರ್ ಥಿಂಕಿಂಗ್ದಿಂದ ಯಾರಾದರೂ ದುಃಖ ಪಡುತ್ತಿದ್ದರೆ ಅಂಥವರು ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ ಗೆಳೆಯರಿ. ನಮ್ಮ ಜೀವನದಲ್ಲಿ ಬುದ್ಧನ ಕಥೆಗಳು ಅಥವಾ ಬುದ್ಧನ ತತ್ವಗಳು ಸದಾಕಾಲ ನಮ್ಮ ಬದುಕಿನಲ್ಲಿ ನಡೆದಿರುವ ಹಾಗೆ ಭಾಸವಾಗುತ್ತದೆ. ಬುದ್ಧನ ಯಾವುದೇ ಒಂದು ತತ್ವಗಳನ್ನು ಕೇಳಿದ ನಮ್ಮ ಜೀವನಕ್ಕೆ ಆ ತತ್ವಗಳು ಹೋಲಿಕೆಗಳಾಗಿರುತ್ತವೆ. ಅದೇ ರೀತಿ ಬುದ್ಧನ ಕಥೆಗಳು ಯಾವುದೋ ಒಂದು ರೀತಿಯಲ್ಲಿ ಈಗಿನ ಕಾಲದ ಮನುಷ್ಯರಿಗೆ ಅವನ ದುಃಖಗಳಿಗೆ ಅಥವಾ ಅವನ ಸಮಸ್ಯೆಗಳಿಗೆ ಅನ್ವಯವಾಗುತ್ತಲೇ ಇರುತ್ತವೆ. ತುಂಬಾ ವರ್ಷಗಳ ಹಿಂದಿನ ಘಟನೆ ಇದು. ಜನ್ ಗುರುಗಳು ಬುದ್ಧನ ಪರಮಭಕ್ತರು, ಆರಾಧಕರು. ಬುದ್ಧನ ಯಾವುದೇ ತತ್ವಗಳನ್ನು ಅವರು ಸರಿಯಾದ ಮಾರ್ಗದಲ್ಲಿ ಪಾಲಿಸಿಕೊಂಡು ಬಂದವರು. ಗುರುಗಳು ಬೌದ್ಧ ಧರ್ಮವನ್ನು ಅಚ್ಚುಕಟ್ಟಾಗಿ ಪಾಲಿಸಿದವರು. ಬೌದ್ಧ ಧರ್ಮದಲ್ಲಿ ಒಂದೇ ಒಂದು ಸಣ್ಣ ಕೀಟಕ್ಕೂ ಹಿಂಸೆ ಮಾಡಬಾರದು ಎಂದು ಬೌದ್ಧ ಧರ್ಮದಲ್ಲಿ ಉಲ್ಲೇಖವಾಗಿರುವುದರಿಂದ ಜನ್ ಗುರುಗಳು ತುಂಬಾ ನೊಂದುಕೊಳ್ಳುತ್ತಾರೆ. ನಮ್ಮ ಯೋಚನೆ ಶಕ್ತಿ ಎಂಥದ್ದು, ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿ ಆಗುತ್ತೆ. ನಾವು ಯಾವ ರೀತಿ ಬದುಕುತ್ತೀವೋ ಅದೇ ರೀತಿ ಬದುಕು ಮುಂದೆ ಹೋಗುತ್ತೆ. ನಮ್ಮ ಯೋಚನೆಗೆ ಎಂಥ ಶಕ್ತಿ ಇದೆ ಅಂದರೆ, ನಾವು ಒಳ್ಳೆಯ ಯೋಚನೆಗಳನ್ನು ಮಾಡಿದ್ದೀವಿ ಅಂದರೆ ನಮ್ಮ ಬದುಕು ಒಳ್ಳೆಯ ಹಾದಿಯನ್ನು ಹಿಡಿಯುತ್ತದೆ. ಅದೇ ರೀತಿ ನಾವು ಕೆಟ್ಟ ಯೋಚನೆಗಳನ್ನು ಮಾಡುತ್ತಿದ್ದರೆ ನಮ್ಮ ಬದುಕಿನಲ್ಲಿ ಕೆಟ್ಟದೇ ಆಗಿದೆ ಎಂದು ಭಾವಿಸಿಕೊಂಡು ನಮಗೆ ನಾವೇ ದುಃಖದಿಂದ ಕಣ್ಣೀರು ಇಡುತ್ತೇವೆ. ಯಾವುದೋ ಒಂದು ಅನಿರೀಕ್ಷಿತ ತಪ್ಪುಗಳಾಗಿದ್ದರೆ ಸುಮ್ಮನೆ ಕೊರಗಿ ದುಃಖಗಳೇ ಆಗಬೇಡಿ. ಆ ತಪ್ಪುಗಳಿಗೆ ಪರಿಹಾರ ನಿಮ್ಮಲ್ಲೇ ಇರುತ್ತೆ. ಅದನ್ನು ಮೊದಲು ನಾವು ಪರಿಹರಿಸಿಕೊಳ್ಳಬೇಕು. ಮುಂದೆ ಆಗು ಹೋಗುಗಳ ಬಗ್ಗೆ ಯೋಚನೆ ಮಾಡುವುದನ್ನು ಬಿಟ್ಟು ಈಗಿನ ಕ್ಷಣವನ್ನು ಅನುಭವಿಸಬೇಕು.